I T B T city ಬೆಂಗಳೂರಿಗೆ ವಿಶ್ವಮಟ್ಟದಲ್ಲಿ ಕುಖ್ಯಾತಿ ಬಂದಿದೆ. ಟ್ರಾಫಿಕ್ ಜಾಮ್ನಲ್ಲಿ ವಿಶ್ವದಲ್ಲೇ ಎರಡನೇ ನಗರ ಅನ್ನೋ ಕುಖ್ಯಾತಿ ಈಗ ಬೆಂಗಳೂರಿಗೆ. ಈ ಕುಖ್ಯಾತಿಯ ಬೆನ್ನಲ್ಲೇ ಬೆಂಗಳೂರಿಗರು ತಲೆ ತಗ್ಗಿಸುವಂತ ಘಟನೆಯೊಂದು ನಡೆದಿದೆ. ಗಂಟೆಗಟ್ಟಲೆ ಟ್ರಾಫಿಕ್ನಲ್ಲಿ ಸಿಕ್ಕಾಕೊಂಡು ಕಾರು ಸವಾರರು ಪರದಾಡಿದ್ದಾರೆ. ಮೂತ್ರ ತಡೆಯಲಾಗದೆ ನಡು ರಸ್ತೆಯಲ್ಲೇ ವ್ಯಕ್ತಿ ಮೂತ್ರ ವಿಸರ್ಜನೆ ಮಾಡಿರೋದು. ಬೆಂಗಳೂರಿನ ಚಂದಾಪುರ ಫ್ಲೈಓವರ್ ಮೇಲೆ ನಡೆದಂತ ಘಟನೆ ಇದು. ಕಾರಿನ ಎರಡು ಡೋರನ್ನ ತೆರೆದು ವ್ಯಕ್ತಿ ಮೂತ್ರ ವಿಸರ್ಜನೆ ಮಾಡಿರುವಂತಹ ಘಟನೆ ಇದು. ಚಂದಾಪುರ ಅತ್ತಿಬೆಲೆ ಮಾರ್ಗದಲ್ಲಿ ಗಂಟೆಗಟ್ಟಲೆ ಟ್ರಾಫಿಕ್ ಜಾಮ್ ಆಗಿತ್ತು. ಟ್ರಾಫಿಕ್ ಜಾಮ್ನಲ್ಲಿ ಬೆಂಗಳೂರಿಗೆ ಎರಡನೇ ರ್ಯಾಂಕ್. ರಾಜ್ಯ ಸರ್ಕಾರದ ವಿರುದ್ಧ ಕೇಂದ್ರ ಸಚಿವ ಸೋಮಣ್ಣ ಕಿಡಿಕಾರಿದ್ದಾರೆ. ಕೇವಲ ಟೀಕೆಗಳನ್ನ ಮಾಡ್ತಾ ಸಮಯ ವ್ಯರ್ಥ ಮಾಡಬಾರದು, ಅಂಡರ್ ಗ್ರೌಂಡ್ ಮಾಡ್ತೀನಿ ಅಂತ ಕಾಲಹರಣವೇ ರಾಜಕೀಯನ ಪರೋಕ್ಷವಾಗಿ ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧ ಕಿಡಿಕಾರಿದ್ದಾರೆ ಕೇಂದ್ರ ಸಚಿವರು.
ವಿಶ್ವದಲ್ಲಿ ಯಾರಿದ್ರು ಕೂಡ ನೀನು ಒಂದು ಸಾರಿ ಬಂದೆ ಅಂದರೆ ಅದು ಬಿಟ್ಬಿಡ್ತೀಯ ನಿಮ್ಮ ದೇಶನ, ನಮ್ಮ ದೇಶಕ್ಕೆ ಬಂದಿರ್ತೀಯ. ಅಂದರೆ ಬೆಂಗಳೂರು ಬಗ್ಗೆ ಅಷ್ಟೊಂದು ಅಪಾರವಾದ ಒಂದು ಇನ್ನೂ ಕೂಡ ಹವಾಮಾನ ಮತ್ತೊಂದು ಮಗದೊಂದಿದೆ. ನಾಡಪ್ರಭು ಕೆಂಪೇಗೌಡರು ಬೆಂಗಳೂರನ್ನು ಕಟ್ಟಿದಾಗ ನಾಲ್ಕು ಕಡೆ ನಾಲ್ಕು ಗೋಪುರ ಮಾಡಿದರು. ಆ ಗೋಪುರ ಉಳಿಸ್ಕೊಂಡಿದ್ದೀವ ನಾವು. ಏನೆಲ್ಲ ಆಗ್ತದೆ. I T B T city ಇಡೀ ವಿಶ್ವದಲ್ಲೇ ನಂಬರ್ ಒನ್ ಇದೆ. ಆಗಿರುವಾಗ ಇದಕ್ಕೆ ಟ್ರಾಫಿಕ್ ಅನ್ನೋದಕ್ಕಿಂತ ಹೆಚ್ಚಾಗಿ ಯಾವ್ಯಾವುದಕ್ಕೆ ಆದ್ಯತೆ ಕೊಡಬೇಕು. ನಮ್ಮ ಸರ್ಕಾರ ಇದ್ದಾಗ ನಾವು ಸಾಕಷ್ಟು ಒತ್ತನ್ನು ಕೊಟ್ಟಿದ್ವಿ. ಈ ಸರ್ಕಾರ.
ಇದು Asianet news network ಪ್ರಸ್ತುತಿ.